ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Sunil Gowda. ನನ್ನ ಬಗ್ಗೆ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋದು ಏನಪ್ಪ ಅಂದರೆ, ಯೂಟ್ಯೂಬ್ ಚಾನಲ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಬೇಕು, ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಾದರೆ, ನಾನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಚೀಕ್ನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಅಲ್ಲಿಂದ ಬೆಳೆದು ಎಲ್ಲ ಇದ್ದು ಬಂದು ಈಗ ಇರೋದು ನಾನು ಬ್ಯಾಂಗ್ಳೂರಲ್ಲಿರೋದು. ಹೋಟೆಲ್ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ. ಮತ್ತು ಮ್ಯಾರಿಡು ಆಗಿದೆ. ನಮ್ಮ ವೈಫ್ ಭಾವನಾ ಅಂತ, ಅವರು ಇಂಟ್ರೊಡಕ್ಷನ್ ಮಾಡ್ತೀನಿ, ಅವ್ರದ್ದೇ ಒಂದು ಲಾಗ್ ಮಾಡ್ತೀನಿ. ಮತ್ತು ಇದು ಫಸ್ಟು ನಾನು ಒಂದು ವೀಡಿಯೋ ಲಾಗ್ ಮಾಡ್ತಾಯಿರೋದು ಈ ಥರ. ಸ್ಟಾರ್ಟಿಂಗ್ ನನಗೂ ಯಾವ್ದು ಗೊತ್ತಿಲ್ಲ, ಕರೆಕ್ಷನ್ಗಳು ಒಂದೊಂದು ಒಂದೊಂದು ಕಲಿತಾ ಹೋಗ್ತೀನಿ. ಪ್ರತಿಯೊಂದು ದಿನಕ್ಕೆ ಇದರಲ್ಲೂ ಕೂಡ ಯೂಟ್ಯೂಬ್ ಈ ಚಾನಲ್ ಈ ಫೀಲ್ಡಲ್ಲಿ ಒಂದೊಂದು ಒಂದೊಂದು ಕಲಿತಾ ಹೋಗಬೇಕು. ಏನೋ ನನ್ನ ಪ್ರಯತ್ನ, ನನ್ನ ಕಡೆಯಿಂದ ಏನಾಗುತ್ತೋ ಏನಾಗುತ್ತೋ ಆ ಥರ ಮಾಡಬೇಕು. ನನ್ನ ಕಾನ್ಸೆಪ್ಟ್ ಏನಂದರೆ, ಯೂಟ್ಯೂಬ್ ಚಾನಲ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಯಾವ ಥರ ಪ್ರತಿಯೊಂದು ವೀಡಿಯೋ, ಈಗ ನಾನು ಹೋಟ್ಲು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಈಗ ಹೋಟ್ಲು ಬಿಸ್ನೆಸ್ ಅಂದರೆ ನನಗೆ ಈ ಹೋಟೆಲ್ ಫೀಲ್ಡಲ್ಲಿ ಏನಾಯಿತು, ಇಲ್ಲ ಔಟ್ಸೈಡ್ ಹೋಗ್ತೀನಿ, ಔಟ್ಸೈಡ್ ಏನಾಯಿತು, ಇಲ್ಲ ನಮ್ಮೂರಿಗೆ ಹೋಗ್ತಾ ಇರ್ತೀನಿ, ನಮ್ಮ ವಿಲೇಜು ಹಳ್ಳಿ ಕಡೆ ನಿಮಗೆ ಗೊತ್ತು, ಹಳ್ಳಿ ಕಡೆ ಏನಾಯಿತು ಅಂದರೆ ಪ್ರತಿಯೊಂದು ವೀಡಿಯೋಗಳಲ್ಲೂ ಆದಷ್ಟು ನನ್ನ ಕಡೆಯಿಂದ ಏನಾಗುತ್ತೋ ಆ ಥರ ಮೆಸೇಜ್ ಕೊಡಬೇಕಂತ ಇದ್ದೀನಿ. ಮತ್ತು ತುಂಬ ಆರ್ಟಿಂದ ಕೇಳ್ಕೊತಿದ್ದೀನಿ, ಮನಸ್ಸಿಂದ ಒಂದು ಏನೋ ಒಂದು ಬೆಳಿಬೇಕು ನಾನು ಅಂತ ಅಂದ್ಕೊಂಡು 2025 ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಬ್ಯಾಂಗ್ಳೂರಿಗೆ ನಾನು ಒಂದು 2018ರಲ್ಲಿ ಬಂದಿದ್ದೀನಿ. ನನ್ನ ಕ್ವಾಲಿಫಿಕೇಷನ್ ಜಾಸ್ತಿ ಏನು ಓದಿಲ್ಲ ನಾನು. ನನ್ನ ಊರಿಂದ ಎಲ್ಲ ಮುಗಿಸ್ಕೊಂಡು, ಓದೋದೆಲ್ಲ ಮುಗಿಸ್ಕೊಂಡು 2018ಕ್ಕೆ ಬ್ಯಾಂಗ್ಳೂರಿಗೆ ಬಂದೆ. 2018ರಿಂದ ಈಗ 2025 ಇಲ್ಲಿವರೆಗೂ ನನ್ನ ಜರ್ನಿ. ಸ್ಟಾರ್ಟಿಂಗ್ ಜಾಬ್ ಮಾಡ್ತಿದ್ದೆ, ಅಪ್ರೆಂಟಿಸ್ಶಿಪ್ ಮಾಡ್ತಿದ್ದೆ, ಅಲ್ಲಿಂದ ಜಾಬ್ ಆಗಿತ್ತು. ಜಾಬ್ ಆದಮೇಲೆ ನಿಮಗೆ ಗೊತ್ತು ಇವತ್ತು ಬ್ಯಾಂಗ್ಳೂರ್ ಲೈಫ್ ಎಷ್ಟು ಕಮರ್ಷಿಯಲ್ ಅಂತ. ಅಲ್ಲಿಗೆ ನಮಗೇನೋ ದುಡ್ಡಷ್ಟು ಸಾಲ್ತಿರಲಿಲ್ಲ. ಏನು ಮಾಡೋದು, ಏನಾದ್ರು ಒಂದು ಮಾಡಬೇಕಲ್ಲ, ಹಿಂಗೆ ಇದ್ರೆ ಆಗಲ್ವಲ್ಲ ಅಂತ 2020, ಒಂದು 2020-21ರಲ್ಲಿ ಹಿಂಗೆ ನಮ್ಮ ಇದ್ರದ್ದು ಒಂದು ಸಪ್ರೇಟ್ ಲಾಗ್ ಮಾಡ್ತೀನಿ, ಹೋಟ್ಲು ಲೈನ್ದು ಯಾವ ಥರ ಏನು ಅಂತ. ಇದೊಂದು ಸಣ್ಣ ಇಂಟ್ರೊಡಕ್ಷನ್ ಕೊಡ್ತಿದ್ದೀನಿ ಅಷ್ಟೇ. ಅಂದರೆ ಒಂದು ಬೇಸಿಕ್ ಇಂಟ್ರೊಡಕ್ಷನ್ ಸ್ಟಾರ್ಟ್, ಈ ಥರ ಜರ್ನಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಂದು. ಅದೇ ಥರ ಮಾಡಿಕೊಂಡು ಒಂದು 2020-21ರಲ್ಲಿ ಹಿಂಗೆ ಹೋಟ್ಲು ಲೈನಿಗೆ ಬಂದು, ಬಿಸ್ನೆಸ್ ಲೈನಿಗೆ ಬಂದು, ಅಲ್ಲಿಂದ ಹೋಟ್ಲು ಮಾಡ್ಕೊಂಡು 3-4 ವರ್ಷ ನಮ್ಮ ಹೋಟ್ಲು ಫೀಲ್ಡಲ್ಲಿ ಬಂದಿದ್ದೀನಿ. ಇದರಲ್ಲೂ ಅಂತೂ ಅನ್ನಪೂರ್ಣೇಶ್ವರಿ ನಮಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಒಂದು ಲೆವೆಲ್ ನಿಲ್ಲಿಸಿ ಚೆನ್ನಾಗಿ ಎಲ್ಲ ಥರ ಒಂದು ಪ್ರಾಪರ್ಟಿ ಆಗಿರ್ಬೋದು, ಏನೋ ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಶ್ರಮ ಪಟ್ಟಿದ್ದೀನಿ. ಆ ತಾಯಿ ನಮ್ಮಮ್ಮ ಅನ್ನಪೂರ್ಣೇಶ್ವರಿ ಎಷ್ಟು ಕೊಡಬೇಕು ಅವ್ಳು ಕೊಟ್ಟಿದ್ದಾಳೆ, ಇವತ್ತಿಗೂ ಚೆನ್ನಾಗಿದ್ದೀನಿ.
ಏನೇ ಇರ್ಬೋದು. ಬಟ್ ಒಂದು ಕಲ್ತಿದ್ದೇನೆಂದರೆ, ಬಿಸ್ನೆಸ್ ಫೀಲ್ಡಲ್ಲಿ ಯಾವುದಕ್ಕೂ ಹೆದರಬಾರ್ದು. ಇವತ್ತು ನಾನೊಂದು ಈ ಥರ ಮಾಡ್ತಿದ್ದೀನಿ, ಒಂದು ಯೂಟ್ಯೂಬ್ ಚಾನಲ್, ನಂದೊಂದು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀನಿ. ಎಷ್ಟು ಬೆಳಿತೀನೋ ಏನು ಬೆಳಿತೀನೋ ನಮ್ಗೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ನಾನು ಹೋಟ್ಲು ಬಿಸ್ನೆಸ್ಸಲ್ಲಿ ಕಲ್ತಿರೋದಿಷ್ಟೇ, ಕೆಲಸ ನಾವು ಮಾಡೋ ಶ್ರಮ, ನಾವು ಮಾಡೋ ಕೆಲಸ, ಫಸ್ಟು ನಾವು ಕೆಲಸ ಮಾಡಬೇಕು. ಕೊಡೋದನ್ನು ಭಗವಂತ ಮೇಲೊಬ್ಬ ಇದ್ದಾನೆ, ಅವ್ನು ಕೊಡ್ತಾನೆ. ನಾನು ತಿಳ್ಕೊಂಡಿರೋದು ಅಷ್ಟು. ಏನಪ್ಪ ಅಂದರೆ, ಫಸ್ಟು ಈಗ ಒಂದು ಎಕ್ಸಾಂಪಲ್, ಈಗ ಒಂದು ID create ಮಾಡಿದ್ದೀನಿ, ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂದರೆ ಅದರಲ್ಲಿ ಏನು ಆದಷ್ಟು ನನ್ನ ಕೆಲಸ ಏನಾಯಿತು, ಆದಷ್ಟು ವೀಡಿಯೋಗಳಾಗಿರ್ಬೋದು, ಯಾವ ಥರ ಅದನ್ನು ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ. ಅದ್ರ ಮೇಲೆ ನೀವು ನಾನು ಯಾವ ಥರ ಬೆಳೆಸ್ತಿರೋದು ನಿಮಗೆ ಬಿಟ್ಟಿದ್ದು. ದಯವಿಟ್ಟು ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ನನಗೆ ಇದರಲ್ಲಿ ಎಷ್ಟು ಅಂದರೆ ಮಾತಾಡೋದಾಗಿರ್ಬೋದು, ಪ್ರತಿಯೊಂದು ಹೇಳ್ತಾ ಅಲ್ವಾ, ಒಂದೊಂದು ಈಗ ಒಂದೊಂದು ಒಂದೊಂದು ಕಲ್ತ್ಕೊಂಡು ಹೋಗ್ತಾ ಇದ್ದೀನಿ. ಆ ಥರ ಮಾತಾಡೋ ಶೈಲಿ ಆಗಿರ್ಬೋದು, ಮತ್ತು ಏನು ಮಾಡಬೇಕು, ವೀಡಿಯೋ ಹೆಂಗೆ ಹಾಕಬೇಕು ಏನು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಮಾತಾಡೋದ್ರಲ್ಲಿ ತಪ್ಪಿರ್ಬೋದು, ಏನೇ ಇದ್ರೂ ಕಮೆಂಟ್ಸಲ್ಲಿ ಹೇಳಿ, ಈ ಥರ ಮಾಡಿ ಅಂದರೆ ಯಾವ ಥರ, ಸ್ವಲ್ಪ ಐಡಿಯಾಗಳೆಲ್ಲ ನೀವು ಹೇಳಿ, ನಿಮಗೂ ಗೊತ್ತಿರುತ್ತಲ್ವ. ಆ ಥರ ಎಲ್ಲ ಸ್ವಲ್ಪ ನಿಮ್ಮ ಕಡೆಯಿಂದ ಸಪೋರ್ಟ್ ಇದ್ದರೆ ಏನೋ ನಾವು ರೈತರ ಮಕ್ಕಳು ಊರಿಂದ ಇಲ್ಲಿಗೆ ಬಂದು ಬಿಸ್ನೆಸ್ ಫೀಲ್ಡಲ್ಲಿ ಇಲ್ಲೆಲ್ಲ ಒಂದು ಮಟ್ಟಕ್ಕೆ ಬಂದು ನಿಂತಿದ್ದೀವಿ. ಅದೇ ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಎಲ್ಲ ನನಗೂ ಒಂದೊಂದು ಸ್ವಲ್ಪ ಟೈಮ್ ಆಯ್ತಾ ಆಯ್ತಾ ಎಲ್ಲ ಥರ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತೀನಿ. ಪ್ರತಿ ಒಂದೊಂದು ವಿಚಾರ, ನಾನು ಹೋಟ್ಲು ಫೀಲ್ಡ್ ಆಗಿರ್ಬೋದು, ನನ್ನ ಕಾಲೇಜ್ ಫೀಲ್ಡ್ ಆಗಿರ್ಬೋದು, ಮತ್ತು ನನ್ನ ಪ್ರತಿಯೊಂದು ಫೀಲ್ಡು ನಾನು ಏನು ಮಾಡ್ತಿದ್ದೀನಿ ಏನು ಪ್ರತಿ ಒಂದೊಂದು ಒಂದೊಂದು ವ್ಲಾಗಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಮತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thanks.